ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಕೆಲವು ಕಂಪನೀಸ್ ತಮ್ಮ Q4 result ಅನ್ನು ಕೂಡ ಅನೌನ್ಸ್ ಮಾಡಿದೆ, ಅದನ್ನು ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿ ಬಹುಶಃ ನೀವು ಈಗಾಗಲೇ ನೋಡಿರಬಹುದು ಕೂಡ. India imposes ban on Pakistani ships amid rising tensions. India ಹಾಗೂ ಪಾಕಿಸ್ತಾನದ ನಡುವಿನ ಟೆನ್ಷನ್ಸ್ ಇನ್ನು ಜಾಸ್ತಿನೇ ಆಗ್ತಾ ಇದೆ. ನಮ್ಮ ಸರ್ಕಾರ ಪಾಕಿಸ್ತಾನದ ಹಡಗುಗಳನ್ನ ನಮ್ಮ ಪೋರ್ಟ್ಗೆ ಬರೋದಕ್ಕೆ ಬ್ಯಾನ್ ಮಾಡಿದೆ, ರೆಸ್ಟ್ರಿಕ್ಷನ್ಸ್ ಹಾಕಿದೆ. ಇಲ್ಲಿಂದ ಹೋಗೋದಕ್ಕೂ ಅನುಮತಿ ಇಲ್ಲ, ಹಾಗೆ ಬೇರೆ ಬಂದು ಇಲ್ಲಿನ ಗೂಡ್ಸ್ ಲೋಡಿಂಗ್ ಅನ್ಲೋಡಿಂಗ್ ಕೂಡ ಅನುಮತಿಯನ್ನ ಕೊಟ್ಟಿಲ್ಲ. ಇದರಿಂದ ಖಂಡಿತ ಪಾಕಿಸ್ತಾನಕ್ಕಂತೂ ಒಂದಷ್ಟು ಹೊಡೆತ ಬೀಳುವ ಚಾನ್ಸಸ್ ಇದ್ದೇ ಇದೆ. ನೋಡಬಹುದು, India on Saturday officially banned Pakistani flagged ships from entering any of its ports. ಭಾರತದ ಯಾವುದೇ ಪೋರ್ಟ್ಸ್ ಗಳಿಗೆ ಎಂಟ್ರಿಯನ್ನ ನಿರಾಕರಿಸಿದೆ ಅಥವಾ ಬ್ಯಾನ್ ಮಾಡಿದೆ. According to an official directive issued on Saturday, any vessel bearing the flag of Pakistan is barred from visiting Indian ports. ಯಾವುದೇ ಹಡಗಾಗ್ಬೋದು, ಪಾಕಿಸ್ತಾನದ ಫ್ಲಾಗ್ ಇದೆ ಅಂತಂದ್ರೆ ಅದಕ್ಕೆ ಎಂಟ್ರಿಯನ್ನ ನಿಷೇಧ ಮಾಡಿದ್ದಾರೆ. ಕಾರಣ ನೋಡಬಹುದು, Government cited national security concerns, stating the order was implemented to ensure the safety of Indian assets, cargo and related infrastructure in public interest and for the interest of Indian shipping. Security concern ಅನ್ನು ಕೊಟ್ಟು ಈ ಡಿಸಿಷನ್ ಅನ್ನ ನಮ್ಮ ಸರ್ಕಾರ ತಗೊಂಡಿದೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಇದು ಕೂಡ ಅಗೇನ್ ಪಾಕಿಸ್ತಾನ್ಗೆ ಸಂಬಂಧಪಟ್ಟಂತೆ ನೋಡಬಹುದು. India halts mail parcel services with Pakistan amid rising tensions over Pahalgam terror attack. ಪಾಕಿಸ್ತಾನದಿಂದ ಬರುವಂತ ಯಾವುದೇ ಪಾರ್ಸೆಲ್ ಸರ್ವಿಸಸ್ ಆಗ್ಬೋದು ಅಥವಾ ಮೇಲ್ ಸರ್ವಿಸಸ್ ಆಗ್ಬೋದು, ಇದನ್ನು ಕೂಡ ಸ್ಟಾಪ್ ಮಾಡಿದೆ. ಇನ್ ಕೇಸ್ ಭಾರತದ ಯಾವುದೇ ಅಡ್ರೆಸ್ಗೆ ಈ ರೀತಿಯ ಪಾರ್ಸೆಲ್ ಬಂದಿದ್ರೆ ಅವುಗಳನ್ನ ಡೆಲಿವರಿ ಮಾಡದೆ ವಾಪಸ್ ಎಲ್ಲಿಂದ ಬಂದಿದೆಯೋ ಅಲ್ಲಿಗೆ ಕಳಿಸ್ಲಿಕ್ಕೂ ಕೂಡ ಆರ್ಡರ್ ಮಾಡಿದೆ. ಓವರ್ ಆಲ್ ಪಾಕಿಸ್ತಾನವನ್ನ ಖಂಡಿತ ದೊಡ್ಡ ಮಟ್ಟದ ಇಕ್ಕಟ್ಟಿಗೆ ಸಿಲುಕಿಸುವಂತ ನಿರ್ಧಾರಗಳನ್ನ ನಮ್ಮ ಸರ್ಕಾರ ತಗೊಳ್ತಿದೆ ಅಂತ ಹೇಳ್ಬೋದು. ನೋಡಬಹುದು, India on Saturday suspended all categories of mail and parcel exchanges with Pakistan via both air and surface routes amid escalating tensions following the deadly terror attack. Through air ಆಗ್ಬೋದು ಅಥವಾ ಸರ್ಫೇಸ್ ರೂಟ್ ಮೂಲಕ ಬರುವಂತ ಯಾವುದೇ ಮೇಲ್ ಹಾಗೂ ಪಾರ್ಸೆಲ್ ಸರ್ವಿಸಸ್ ಅನ್ನ ಸ್ಟಾಪ್ ಮಾಡಿದ್ದಾರೆ. ಯಾಕೆ ಅಂತ ಕೂಡ ನೋಡಬಹುದು. The decision comes in the wake of evidence pointing to cross border linkages in the April 22 attack. ಅಂದ್ರೆ 22ರ ಅಟ್ಯಾಕ್ ಏನಿತ್ತು, ಅದಕ್ಕೆ ಪಾಕಿಸ್ತಾನದ ಲಿಂಕೇಜಸ್ ಕನ್ಫರ್ಮ್ ಆಗಿರೋದ್ರಿಂದ ಅಲ್ಲಿಂದ ಬರುವಂತ ಎಲ್ಲ ಪಾರ್ಸಲ್ ಸರ್ವಿಸಸ್ ಅನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಇನ್ನು ಪಾಕಿಸ್ತಾನದಿಂದ ಕೂಡ ಒಂದು ಸುದ್ದಿ ಬಂದಿದೆ, ನೋಡುವುದು. Pakistan claim successful training launch of Abdali ballistic missile with 450 kilometre range. 450 kilometre range ಅನ್ನು ಹೊಂದಿರುವಂತಹ ಬಾಲಿಸ್ಟಿಕ್ ಮಿಸೈಲ್ ಟೆಸ್ಟಿಂಗ್ ಅನ್ನ ಪಾಕಿಸ್ತಾನ ಮಾಡಿದೆ ಅಂತ ಹೇಳ್ಕೊಂಡಿದೆ. ಅದು ಸಕ್ಸಸ್ ಆಗಿದೆ ಅನ್ನುವಂತ ಮಾತನ್ನು ಕೂಡ ಹೇಳ್ಕೊಂಡಿದೆ. ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ನಿಜ ಅಂತ, ಯಾಕಂದ್ರೆ ಸುಳ್ಳುಗಳನ್ನ ಹೇಳೋದ್ರಲ್ಲಿ ನಿಸ್ಸೀಮ ದೇಶ. ಹಾಗಾಗಿ ಇದು ಎಷ್ಟು ಮಟ್ಟಿಗೆ ನಿಜ ಅಂತ ಗೊತ್ತಿಲ್ಲ. ಹಾಗೆ ನಾವೇನ್ ಹೆದರ್ಕೊಳ್ಳುವಂತ ಅವಶ್ಯಕತೆ ಕೂಡ ಇಲ್ಲ, ಯಾಕೆಂತಂದ್ರೆ ನಮ್ಮ ಹತ್ರ ಸಾವಿರಾರು ಕಿಲೋಮೀಟರ್ ದೂರ ಹೋಗುವಂತ ಬಾಲಿಸ್ಟಿಕ್ ಮಿಸೈಲ್ಸ್ ಈಗಾಗಲೇ ಇದ್ದಾವೆ. ಅದರಲ್ಲೂ ಸೂಪರ್ ಸಾನಿಕ್ ಮಿಸೈಲ್ಸ್ ಕೂಡ ಇದ್ದಾವೆ, ಸಾವಿರಾರು ಕಿಲೋಮೀಟರ್ ದೂರ ಹೋಗುವಂತವು.
ಹಾಗಾಗಿ ಏನು ಹೆದರ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ ಭಾರತಕ್ಕಂತೂ. ಹೆದರ್ಕೊಳ್ಳೋದು ಇಲ್ಲ ಭಾರತ ಇನ್ನು ಇಂಥ 10 ಬ್ಯಾಲಿಸ್ಟಿಕ್ ಮಿಸೈಲ್ ಟೆಸ್ಟ್ ಮಾಡಿದ್ರು ಕೂಡ. ಸದ್ಯದ ಮಟ್ಟಿಗೆ ಹೆದರ್ಕೊಳ್ತಿರೋದು ಪಾಕಿಸ್ತಾನನೇ. ಹಾಗಾಗಿ ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅನ್ನೋ ರೀತಿಯಲ್ಲಿ ಈ ರೀತಿಯ ಅನೌನ್ಸ್ಮೆಂಟ್ ಗಳನ್ನು ಕೂಡ ಮಾಡ್ತಾ ಇದೆ. ಅದಕ್ಕೆ ಹೇಳ್ಕೊಂಡಿರೋ ಮಾತುಗಳನ್ನು ಕೂಡ ನೋಡಬಹುದು. The launch was aimed at ensuring the operational readiness of troops and validating key technical parameters, including the missile's advanced navigation system and enhanced maneuverability features. Readiness ತೋರಿಸ್ತಿದೆ ಅಂತ ಹೇಳ್ಕೊಂಡಿದೆ ಏನೋ. ಖಂಡಿತ ಇದಕ್ಕಂತೂ ಭಾರತ ಎದುರೋದು ಇಲ್ಲ. ಭಾರತ ಕೂಡ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ನಾವು ಬರೋದಾದ್ರೆ, ಒಪೆಕ್ ಪ್ಲಸ್ ಇಂದ ಒಂದು ಸುದ್ದಿ ಬಂದಿದೆ ನೋಡಬಹುದು. OPEC Plus set to make another accelerated oil output hike for June, sources say. ಇದು ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಯಾಕೆಂತಂದ್ರೆ ನಾವು ಜಾಸ್ತಿ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಇವರು ಆಯಿಲ್ ಔಟ್ಪುಟ್ ಅನ್ನ, ಅಂದ್ರೆ ಪ್ರೊಡಕ್ಷನ್ ಅನ್ನ ಜಾಸ್ತಿ ಮಾಡಬಹುದು, ಆ ನಿರ್ಧಾರವನ್ನ ತಗೊಳ್ಬಹುದು ಅಂತ ಹೇಳ್ತಾ ಇದ್ದೆ ಈ ಸುದ್ದಿ. Eight OPEC Plus countries meeting on Saturday will likely agree a further accelerated oil output hike for June, four sources with knowledge of the matter told Reuters. The latest step in a plan to unwind the group's most recent layer output cuts. ಅಂದ್ರೆ ಇವರು ಜಾಸ್ತಿ ಔಟ್ಪುಟ್ ತೆಗೆದಷ್ಟು ಪ್ರೈಸಸ್ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಪ್ರೈಸಸ್ ಕಡಿಮೆ ಆಗೋದು ನಮ್ಗಂತೂ ಬಿಗ್ ಪಾಸಿಟಿವ್ ನ್ಯೂಸ್. ಇವರು ಔಟ್ಪುಟ್ ಕಡಿಮೆ ಮಾಡಿದ್ರು ಅಂದ್ರೆ ಅದು ರೇಟ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಈಗಾಗಲೇ ಕ್ರೂಡ್ ಸ್ವಲ್ಪ ಬಿದ್ದಿದೆ. Especially trade war, recessionary fears ಇವೆಲ್ಲವೂ ಕೂಡ ಕ್ರೂಡ್ ಅನ್ನು ಸ್ವಲ್ಪ ಪ್ರೆಷರ್ ಗಳು ತಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇವರು ಕೂಡ ಔಟ್ಪುಟ್ ಜಾಸ್ತಿ ಮಾಡೋದು ಇನ್ನೂ ಒಂದಷ್ಟು ಪ್ರೈಸಸ್ ಕಡಿಮೆ ಆಗುವಂತ ಲಕ್ಷಣಗಳು ತೋರಿಸ್ತಾ ಇದೆ. ಆದ್ರೆ ಯಾಕೆ ಈ ರೀತಿ ಡಿಸಿಷನ್ ತಗೊಳ್ತಿದ್ದಾರೆ ಅಂತ ನೋಡಿದರೆ ನೋಡಬಹುದು. This decision comes amid concerns of an economic slow down and trade war between the US and China, which have lowered demand growth expectations and pressured oil prices. ಅಂದ್ರೆ ಎಕನಾಮಿಕ್ ಸ್ಲೋ ಡೌನ್ ಏನ್ ಕಂಡು ಬರ್ತಾ ಇದೆ, ಡಿಮಾಂಡ್ ಕಡಿಮೆ ಆಗುತ್ತೆ. ಡಿಮಾಂಡ್ ಕಡಿಮೆ ಆದ್ರೆ ಅವರಗಳ ಇನ್ಕಮ್ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಸ್ವಲ್ಪ ಪ್ರೈಸ್ ಕಡಿಮೆ ಆದ್ರೆ ಬಹುಶಃ ಅದು ಡಿಮಾಂಡ್ ಅನ್ನ ಕ್ರಿಯೇಟ್ ಮಾಡಬಹುದು ಜಾಸ್ತಿ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಈ ರೀತಿಯ ಡಿಸಿಷನ್ ಅನ್ನು ಕೂಡ ತಗೊಳ್ಳುವಂತ ಚಾನ್ಸಸ್ ಇದೆ ಜೂನ್ ಮೀಟಿಂಗ್ ಅಲ್ಲಿ. ನೋಡೋಣ, ಮೇ 28ಕ್ಕೆ ಮೀಟಿಂಗ್ ಇದೆ, ಅದರಲ್ಲಿ ಏನ್ ಡಿಸಿಷನ್ ತಗೊಳುತ್ತೆ ಅಂತ. ನೆಕ್ಸ್ಟ್ ಸುದ್ದಿ ಕಡೆ ನಾವು ಬರೋದಾದ್ರೆ, RBI rate cut ಗೆ ಸಂಬಂಧಪಟ್ಟಂತೆ SBI chairman CS Shetty ಅವರು ಒಂದು ಮಾತನ್ನು ಹೇಳಿದ್ದಾರೆ ನೋಡಬಹುದು. Further rate cuts by RBI will put pressure on banks margins going ahead. ಅಂದ್ರೆ ಮುಂದಿನ ದಿನಗಳಲ್ಲಿ RBI ಮಾಡುವಂತ ರೇಟ್ ಕಟ್ ಏನಿದೆ, ಇದು ಬ್ಯಾಂಕ್ಗಳ ಮಾರ್ಜಿನ್ಸ್ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ RBI rate cut ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಇತ್ತೀಚಿನ ಡೆವಲಪ್ಮೆಂಟ್ಸ್ ಗಳು ಕೂಡ ಅದನ್ನೇ ಹೇಳ್ತಾ ಇದೆ. ಜೊತೆಗೆ ಗ್ರೋತ್ ಕಡೆ ಫೋಕಸ್ ಮಾಡಬೇಕು ಅಂತಂದ್ರೆ ರೇಟ್ ಕಟ್ ಮಾಡಬೇಕಾಗತ್ತೆ. ಬಹುಶಃ ಆ ರೇಟ್ ಕಟ್ಸ್ ಬ್ಯಾಂಕ್ ಗಳಿಗೆ ಸ್ವಲ್ಪ ಮಾರ್ಜಿನ್ ಪ್ರೆಷರ್ ಅನ್ನು ಕೂಡ ಜಾಸ್ತಿ ಮಾಡಬಹುದು ಅನ್ನುವಂತ ಮಾತನ್ನ CS Shetty ಅವರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ನಾವು ಬರೋದಾದ್ರೆ, ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ JLR ಗೆ ಸಂಬಂಧಪಟ್ಟಂತೆ ನೋಡಬಹುದು. JLR restarts car exports to the US, London's Times reports. ಅಂದ್ರೆ ಇತ್ತೀಚೆಗೆ UK ಇಂದ JLR export ಏನು ಹೋಗ್ತಾ ಇತ್ತು US ಗೆ, ಅದನ್ನ ಕಂಪನಿ ಸ್ಟಾಪ್ ಮಾಡಿತ್ತು. ಆ ದಿನ ಟಾಟಾ ಮೋಟಾರ್ಸ್ ಶೇರ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿತ್ತು.
ಈಗ ಇನ್ನೊಂದು ಸುದ್ದಿ ಬಂದಿದೆ ನೋಡಬಹುದು, JLR US ಗೆ ಎಕ್ಸ್ಪೋರ್ಟ್ ಮಾಡೋದನ್ನ ರೀಸ್ಟಾರ್ಟ್ ಮಾಡಿದೆ ಅಂತ. ಇದನ್ನ ಲಂಡನ್ ಟೈಮ್ಸ್ ರಿಪೋರ್ಟ್ ಮಾಡಿದೆ, ರೀಸ್ಟಾರ್ಟ್ ಮಾಡಿದೆ ಅಂತ. ಒಂದು ಒಳ್ಳೆ ಸುದ್ದಿ ಟಾಟಾ ಮೋಟಾರ್ಸ್ ಗೆ ಸಂಬಂಧಪಟ್ಟಂತೆ ರೀಸ್ಟಾರ್ಟ್ ಆಗಿದ್ರೆ. ಬಹುಶಃ ಈ ಸುದ್ದಿಯ ಕಾರಣಕ್ಕೆ ಸೋಮವಾರ ಟಾಟಾ ಮೋಟಾರ್ಸ್ ಅನ್ನ ಫೋಕಸ್ ಅಲ್ಲಿ ಇಡಬಹುದು. ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಈ ಹಿಂದೆ ಸ್ಟಾಪ್ ಮಾಡಿದಾಗ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು, ಬಹುಶಃ ಸ್ಟಾರ್ಟ್ ಮಾಡಿದಾಗ ಪಾಸಿಟಿವ್ ರಿಯಾಕ್ಷನ್ ಬಂದ್ರು ಬರ್ಬೋದು. ಹಾಗಂತ ಬಂದೇ ಬರುತ್ತೆ ಅಂತ ಅಲ್ಲ, ಇದು ಮಾರ್ಕೆಟ್ ಅಲ್ಲಿ ಹಿಂಗೆ ಆಗುತ್ತೆ ಅಂತ ಯಾರು ಹೇಳಕ್ ಆಗೋದಿಲ್ಲ. ಬಟ್ ಒಂದು ಪಾಸಿಟಿವ್ ಸುದ್ದಿ ಅಂತೂ ಇರುತ್ತೆ ಟಾಟಾ ಮೋಟಾರ್ಸ್ಗೆ. ಇನ್ನು ಇವತ್ತಿನ ಕೆಲವು ರಿಸಲ್ಟ್ ಗಳ ಕಡೆ ಬಂದ್ರೆ ಇಂಡಿಯನ್ ಬ್ಯಾಂಕ್ ನ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇಯರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಫ್ಲಾಟಿಶ್ ಇದೆ ಸೇಲ್ಸ್ ಅಲ್ಲಿ. ಓವರ್ ಆಲ್ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ. ಇನ್ನು ಎಬಿಟ್ ಅಲ್ಲಿ ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over all Indian Bank Q4 ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ನಂಬರ್ಸ್ ಅಲ್ಲಿ ನೋಡಬಹುದು. ಇನ್ನು ಅವೆನ್ಯೂ ಸೂಪರ್ ಮಾರ್ಟ್ ಅಥವಾ ಡಿ ಮಾರ್ಟ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಕ್ವಾರ್ಟರ್ಲಿ ನೋಡಬಹುದು ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 17% ಅಪ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಬಟ್ ಯೂಶುವಲಿ ಏನಾಗುತ್ತೆ, ಡಿಸೆಂಬರ್ ಕ್ವಾರ್ಟರ್ ಕಂಪನಿಯ ನಂಬರ್ಸ್ ಚೆನ್ನಾಗಿರುತ್ತೆ, ಫೆಸ್ಟಿವಲ್ ಸೀಸನ್, ಹಾಗಾಗಿ ಡಿಸೆಂಬರ್ ಕ್ವಾರ್ಟರ್ ಚೆನ್ನಾಗಿರುತ್ತೆ. ಆ ನಂತರದ ಕ್ವಾರ್ಟರ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಹಾಗಾಗಿ ಇದು ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು, ಅಲ್ಲೇನು ತುಂಬಾ ದೊಡ್ಡ ಮಟ್ಟದ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ ಅಂತಾನೆ ಹೇಳ್ಬೋದು. ಇನ್ನು ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ಫ್ಲಾಟ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಕೂಡ ಸ್ವಲ್ಪ ಸ್ಲೋ ಡೌನ್ ಅಥವಾ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಡಿಮಾರ್ಟ್ ಅನೌನ್ಸ್ ಮಾಡಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸೋಮವಾರ ಅಂತ. ನಂತರ ವೋಲ್ಟಾ MP transformers ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಚೆನ್ನಾಗಿದೆ. ಕ್ವಾರ್ಟರ್ಲಿಯಲ್ಲಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over all VoltaMP Transformers decent performance ಅನ್ನ ಮಾಡಿದೆ Q4 ಅಲ್ಲಿ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸೋಮವಾರ ಅಂತ. ನಂತರ ಕೋಟಕ್ ಮಹೀಂದ್ರಾ ಬ್ಯಾಂಕ್ ನ ರಿಸಲ್ಟ್ ಅನ್ನ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು ಇಲ್ಲೂ ಕೂಡ. ನಂತರ ವರ್ಧಮಾನ್ ಟೆಕ್ಸ್ಟೈಲ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ವೈಸ್ ಏನು ಬಿಗ್ ಚೇಂಜಸ್ ಆಗಿಲ್ಲ. ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಸ್ಲೈಟ್ಲಿ ಅಪ್ ಆಗಿದೆ ಇಯರ್ಲಿ ಕೂಡ, ಬಟ್ ದೊಡ್ಡ ಮಟ್ಟದ ಇಂಪ್ರೂವ್ಮೆಂಟ್ ಏನಿಲ್ಲ, ಡೀಸೆಂಟ್ ಇಂಪ್ರೂವ್ಮೆಂಟ್ ಅಂತಾನೆ ಹೇಳ್ಬೋದು. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಡೌನ್ ಇದೆ, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ನೆಟ್ ಪ್ರಾಫಿಟ್ ವೈಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇನ್ನು CDSL ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ ಡೌನ್ ಇದೆ. ಇನ್ನು ಎಬಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ Q4 ಅಲ್ಲಿ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೇಲ್ಸ್, ಎಬಿಟ್, ನೆಟ್ ಪ್ರಾಫಿಟ್ ಎಲ್ಲ ಕಡೆ ಕೂಡ ಅದನ್ನ ನೋಡಬಹುದು. ಜೊತೆಗೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇತ್ತು ಈಗಾಗಲೇ. ಕಾರಣ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಕಡಿಮೆ ಆಗಿರೋದು, ಒಂದಷ್ಟು ಸಾಧ್ಯತೆಗಳು ಈಗಾಗಲೇ ಈ ಹಿಂದೆನೆ ನೋಡಿದ್ವಿ. ನೋಡೋಣ ಇದರಲ್ಲಿ ಸೋಮವಾರ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ Ksolves India ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿ ನೋಡಬಹುದು. ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಗ್ರಾವಿಟಾ ಇಂಡಿಯಾ ವಾಟರ್ ರೀಸೈಕ್ಲಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಯರ್ಲಿ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಸೇಲ್ಸ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ, ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ಮೆಂಟ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಓವರ್ ಆಲ್ Q4 ಅಲ್ಲಿ ಗ್ರಾವಿಟಾ ಇಂಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು.
ನಂತರ ಆರ್ಚಿಯಾನ್ ಕೆಮಿಕಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ವೈಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ. ಎಬಿಟ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಚೆನ್ನಾಗಿದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಈ ರೀತಿ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.